ಸೆಪ್ಟೆಂಬರ್ ಆಗಸ್ಟ್ ಏಳರಂದು ಆಗಸ್ಟ್ ಏಳನೇ ತಾರೀಕಿನವರೆಗೂ ಇವತ್ತು ಎನ್ ಮಹೇಶ್ ಇರ್ಬೋದು, ಜ್ಞಾನ ಪ್ರಕಾಶ್ ಇರ್ಬೋದು, ಛಲವಾದಿ ನಾರಾಯಣ ಸ್ವಾಮಿ ಇರ್ಬೋದು, ಈ ಸಮಾಜಕ್ಕೆ ಬಹಳ ಹಿಂದುಳಿದಿದೆ, ಶೋಷಿತರ ಸಮಾಜವಿದೆ. ಈ ಸಮಾಜಕ್ಕೆ ನ್ಯಾಯ ಒದಗಿಸಿಕೊಡ್ಬೇಕಾದರೆ ಒಳ ಮೀಸಲಾತಿ ಜಾರಿಗೆ ಮಾಡಲೇಬೇಕೆಂದೊಂದು ಏಳನೇ ತಾರೀಕವರೆಗೂ ಅವರ ಒಂದು ಬೆಂಬಲವಿತ್ತು. ಏಳನೇ ತಾರೀಕು ನಂತರ ಏಳನೇ ತಾರೀಕು ನಂತರ ಒಂದೇ ಎರಡು ನಾಲ್ಕೈದು ದಿವಸದಲ್ಲಿ ಇವತ್ತು ಜ್ಞಾನ ಪ್ರಕಾಶ್ ಹೇಳ್ತಾರೆ, ನಮ್ಮ ಸಮಾಜದಲ್ಲಿ ಇರುವಂತ ಪರ್ಯಾಯ ಪರ್ಯಾಣಿ ಆಂದಿ ಆದಿ ಕರ್ನಾಟಕ, ಆದಿ ಆಂಧ್ರ, ಆದಿ ದ್ರಾವಿಡ ಇವೆಲ್ಲ ಮಾದಿಗ ಸಮಾಜಕ್ಕೆ ಸೇರಿಸಿ ಸ್ವಾಮಿ, ಮಾದಿಗ ಸಮಾಜಕ್ಕೆ ಸೇರಿಸಿಲ್ಲ ಇವು. ಅವ್ರ ಅಕ್ಕನವ್ರು ಕೊಡ್ಸೋಗೋಸ್ಕರ ಅವ್ರಿಗೆ ಒನ್ ಪರ್ಸೆಂಟ್ ಮಗ್ಲು ಕಡೆಕೆ ಕೊಟ್ಟಾರ ಅವರಿಗೆ. ನೀವು ನಿಮ್ಮಲ್ಲಿ ಎಷ್ಟು ಬರ್ಬೇಕಾದ ಅದು ಪರ್ಸೆಂಟೇಜ್ ಬರ್ತದೆ, ನಿಮ್ಮಲ್ಲಿ ಸೇರ್ಕೊಂಡು ಅವ್ರ ಪರ್ಸೆಂಟೇಜ್ ನೀವೇ ತೊಗೋಬೇಕನ್ನೋದು ತಪ್ಪ. ಮೊದಲು ಮಾಹಿತಿ ತಗೋರಿ, ತಗೊಂಡು ಕೇಸಿಂದಾರ ಈ ಒಂದು ನಾ ನಮ್ಮ ಮಾದಿಗ ಸಮಾಜಕ್ಕೆ ಬೆಂಬಲ ಕೊಡಬೇಕು. ಒಂದು ವೇಳೆ ನಿಮ್ಮ ಸಮಾಜಕ್ಕೆ ಇವತ್ತು ಆದಿ ದ್ರಾವಿಡ ಬರೆಸಿದ್ರು, ಅವ್ರ ಸರ್ಟಿಫಿಕೇಟ್ ಇದ್ದಾವೆ ತಮ್ಮಲ್ಲಿ, ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ, ಪೆರಿಯಾನಿ ಇವೆಲ್ಲ ಅವ್ರ ಒಂದು ಇವು ಪೇಪರೇ ಇದ್ದಾವೆ. ಆ ಇದರಲ್ಲಿ ನೋಡ್ಕೊಂಡೆ ಬರ ಅವ್ರೇನು ಹುಚ್ಚಿರಲ್ಲ. ಇವತ್ತು ನಾಗಮೋಹನ್ ದಾಸ್ ಮಾಡ್ಯಾರ ಅಂತಂದ್ರೆ ಅವ್ರೇನು ದೊಡ್ಡ ಇದಲ್ಲ, ಅವ್ರೊಂದು ದೊಡ್ಡ ಆಯೋಗ ಮಾಡಿದ್ದಾರೆ, ಅವ್ರು ಚೇರ್ಮನ್ ಇದ್ದಾರೆ, ಎಲ್ಲ ನೋಡ್ಕೊಂಡೇ ಮಾಡಿರ್ತಾರ. ಆವಾಗಿನ ಕಲ್ಲ ಅದು ವಿಜ್ಞಾನಿಕ ಅಂತ ಹೇಳ್ಕೊಂಡು ಈ ಮುಂದಿನ ಬರುವಂಥ ದಿನಗಳಲ್ಲಿ ನಾಳೆ ಹತ್ತೊಂಬತ್ತನೇ ತಾರೀಕು ಒಳ ಮೀಸಲಾತಿ ಒಂದು ಅಂಗವಾಗಿ ಬರ್ತಾ ಇದೆ ಬರ್ತಾ ಅದು ಸಚಿವ ಸಂಪುಟದಲ್ಲಿ ತಾವೆಲ್ಲ ಸಚಿವರು, ಬಲಗೈ ಇರ್ಬೋದು, ಎಡಗೈ ಇರ್ಬೋದು, ಎಲ್ಲ ಶಾಸಕರು ಸಚಿವರು ಈ ಒಳ ಮೀಸಲಾತಿಗೆ ಬೆಂಬಲ ಕೊಟ್ಟು ಈ ನಮ್ಮ ಸಮಾಜಕ್ಕೆ ತಾವು ನ್ಯಾಯ ಒದಗಿಸಿಕೊಡ್ಬೇಕಂತೂ ತಮ್ಮಲ್ಲಿ ಮಾದಿಗ ಸಮಾಜದಿಂದ ಕಟ್ಟ ಕಳೆ ಕಳಕಳಿಯ ವಿನಂತಿ.
ಇವತ್ತು ಶುರು ಮಾಡಿದ್ದೀವಿ. ಯಾಕಂದರೆ ನಾಳೆ ಬರ್ತಕ್ಕಂಥ ದಿನಗಳಲ್ಲಿ ಹತ್ತೊಂಬತ್ತನೇ ತಾರೀಕು ಒಂದು ವಿಶೇಷ ಕ್ಯಾಬಿನೆಟ್ ಮೀಟಿಂಗ್ ಇದೆ. ಆ ಮೀಟಿಂಗ್ನಲ್ಲಿ ನಿರ್ಣಯ ತಗೋದು ಮಹತ್ವ, ದೊಡ್ಡದು ಮಹತ್ವ. ಇವತ್ತಿನ ದಿನ ಮೂವತ್ತೈದು ವರ್ಷದ ಹೋರಾಟ ನಮ್ಮದು. ಮೂವತ್ತೈದು ವರ್ಷ ಯಾವ ಸರ್ಕಾರ ಕೇಳಿಲ್ಲ. ಆದರೆ ಸುಪ್ರೀಂ ಕೋರ್ಟ್ ಒಂದು ಆದೇಶ ಕೊಟ್ಟಿತ್ತು. ಆದೇಶ ಕೊಟ್ಟು ಒಂದು ವರ್ಷ ಆಯಿತು, ಇನ್ನೂವರೆಗೂ ಈ ಕರ್ನಾಟಕ ಸರ್ಕಾರ ಮಾಡ್ತಾ ಇಲ್ಲ, ಸಿದ್ದರಾಮಯ್ಯನವರ ಸರ್ಕಾರ. ಅದಕ್ಕೋಸ್ಕರ ನಾವು ಇದು ಹೋರಾಟಕ್ಕೆ ಇಳಿಬೇಕಾಯ್ತು. ದಯಮಾಡಿ ನಾಳೆ ಬರ್ತಕ್ಕಂಥ ಹತ್ತೊಂಬತ್ತನೇ ತಾರೀಕು ತಾವು ಏನು ಡಿಸಿಷನ್ ಮಾಡ್ತೀರಿ, ಒಂದು ಒಳ್ಳೆ ವಿಚಾರದಿಂದ ಮಾಡಬೇಕು, ಒಳ್ಳೆ ಒಂದು ಒಳ್ಳೆ ಸುದ್ದಿ ಕೊಡಬೇಕು ಇಡೀ ಕರ್ನಾಟಕ ಮಾದಿಗ ಸಮಾಜಕ್ಕೆ ಅಂತೇಳಿ ನಾ ಎಲ್ಲ ಕ್ಯಾಬಿನೆಟ್ ಮಿನಿಸ್ಟರ್ಗಳಿಗೆ ಕೈ ಮುಗಿದು ಕೇಳ್ಕೊತೀನಿ. ನಾಳೆ ಹೆಚ್ಚು ಪೇಚು ನೋಡದೆ, ಯಾವುದು ಅಂಜಿಕೆ ಇರದೆ ನೀವು ಒಂದು ಡಿಸೈಡ್ ಮಾಡಿ. ಭಾಳ ದಿನದ ಆದಾರ ಈಗ ಕೇಳ್ತಾ ಇದ್ದಾರೆ ಭಾಳಷ್ಟು ಮಂದಿ, ಈಗ ಈಗ ಹುಟ್ಟುತ್ತಾ ಇದ್ದಾರೆ ಎಲ್ಲರೂ. ಓ ಇದಕ್ಕೆ ಅಪೋಸಿಷನ್ ಓಡಾಡೋಕೆ ಮೂವತ್ತೈದು ವರ್ಷ ಕಾಲ ಆಯ್ತಪ್ಪ ನಾವು ಓಡಾಡಿ, ನೀವು ಎಲ್ಲಿದ್ದೀರಿ? ನಾ ಕೇಳಕ್ಕೆ ಅವ್ರಿಗೆ ಇಷ್ಟಪಡ್ತೀನಿ. ಇಷ್ಟು ದಿನ ನೀವು ಬುಕ್ ಓದಿಲ್ಲ, ಶಾಣೆ ಶಾಣೆ ಅಂತಿದ್ರಿ. ಏನು ಮಹೇಶ್ ಕುಮಾರ್ ಅವ್ರು ಹೇಳಿದಾರ, ನಾವು ಓದಿ ಮುಂದೆ ಬಂದೀವಿ ಅಂತ ಹೇಳ್ತಾರ. ಮೂವತ್ತೈದು ವರ್ಷ ಇದು ಹೋರಾಟ ಇದ್ದಾಗ ಅವಾಗ ಓದ್ಕೋತ ಬಂದಿಲ್ಲ ನೀವು ಇಲ್ಲಿವರೆಗೆ. ಏನಾದ್ರು ಇದ್ರ ಕತಿ, ಯಾಕಪ್ಪ ಇವರು ಓಡ ಹೋರಾಡ್ತಿದ್ರು? ಅವಾಗ ಅಪೋಸಿಷನ್ ಮಾಡೋದಿತ್ತು, ಅಪೋಸಿಟ್ ಮಾಡೋದಿತ್ತು ನೀವು. ಹಾಂ.
ಅವಾಗ ಮಾಡಲಿಲ್ಲ. ಈಗ ನಮ್ದು ಆಯ್ತಾ, ನಮ್ಗೆ ಆರು ಪರ್ಸೆಂಟ್ ಬಂದ ತಕ್ಷಣ ಇನ್ನೂ ಬಂದಿಲ್ಲ. ಅವ್ರು ಕೊಡೋರು ಕೊಡೋದಾದಂಥ ನಾಗಮೋಹನ್ ದಾಸ್ ಅವರು ಇವ್ರು ಕೊಡಲೇಬೇಕಂತ ನಿರ್ಧಾರ ಮಾಡಿದಾಗ ಈಗ ನೀವು ಎಚ್ಚರ್ಕೊಂತೀರಿ. ಹಾಂ, ಈ ಈ ಮೂವತ್ತೈದು ವರ್ಷ ತಾವು ಏನು ಮಾಡಿರಿ? ಅದಕ್ಕೆ ನಾ ಕೇಳಕ್ಕೆ ನಿಮ್ಗೆ ಇಷ್ಟಪಡ್ತೀನಿ. ಏನು ಮಾಡ್ರಿ ನೀವು? ಶಾಣ್ಯರು ಓದಿನಿ ಓದಿನಿ ಅಂದ್ರೆ ಹೌದು, ನೀವು ಹುಷಾರಿ, ನಾವು ದೊಡ್ಡರು. ಹಾಂ, ನಾವು ದೊಡ್ಡರು ಓಡಾಡ್ಕೊಂತ ರೋಡಿನ ಮೇಲೆ ಮಾಡೀವಿ. ನೀವು ಹುಷ ಶಾಣೆ ಮನುಷ್ಯರು ಬುಕ್ ಓದಿ ಹೇಳಿದ್ರಿ ಇಲ್ಲೋ ನಾವು ಇಷ್ಟು ಜನ ಇದೀವಿ ಅಂತ ಕೇಳೋದು ಅವಾಗ ನೀವು.
ಮಲ್ಲು ಏಟ್ ಮ್ಯಾಗ ಮಾಡ್ತಿ ಮ್ಯಾಗೊಮ್ಮ ಕೆಳಗೊಮ್ಮ ಮಾಡ್ತಿ.
ಈಗ ಆಲ್ರೆಡಿ ಆರು ಪರ್ಸೆಂಟ್ ನಮ್ದಾಗಿದೆ. ಅದು ಬೇಕಾದ್ರೆ ನೀವು ಪೂರ್ತಿ ಪರ್ಸೆಂಟ್ ನೀವೇ ತಗೋರಿ, ನಾವು ಬೇಡನಲ್ಲ. ನಮ್ಮ ಆರು ಪರ್ಸೆಂಟ್ ನಮಗೆ ಕೊಡಿ.